ಹಾಸನ ನಗರಸಭೆಯ ಮೇಲೆ ಲೋಕಾಯುಕ್ತರ ದಾಳಿ, ನಗರಸಭೆ ಆಯುಕ್ತ ಸೇರಿದಂತೆ ಇಬ್ಬರು ಲೋಕಾಯುಕ್ತ ಬಲೆಗೆ. ಹಾಸನಾಂಬ ಜಾತ್ರಾ ಮಹೋತ್ಸವದ ಸ್ವಚ್ಛತಾ ಟೆಂಡರ್ ಬಿಲ್ ಪಾವತಿಗೆ ಲಂಚ ಪಡೆಯುತ್ತಿದ್ದ ನಗರಸಭೆ ಆಯುಕ್ತ ನರಸಿಂಹಮೂರ್ತಿ ಹಾಗೂ ಸಹಾಯಕ ಕಾರ್ಯಪಾಲಕ ಎಂಜಿನಿಯರ್ ಕೆಆರ್ ವೆಂಕಟೇಶ್ ಅವರನ್ನು ಲೋಕಾಯುಕ್ತ ಪೊಲೀಸರು ಇಂದು ಬಂಧಿಸಿದ್ದಾರೆ. ಹಾಸನಾಂಬ ಜಾತ್ರೆಯ ವೇಳೆ ಸ್ವಚ್ಛತೆ ಕಾಮಗಾರಿಗೆ ಸಂಬಂಧಪಟ್ಟಂತೆ ಹತ್ತು ಲಕ್ಷ ರೂಪಾಯಿ ಹಣವನ್ನು ಗುತ್ತಿಗೆದಾರ ಸುನೀಲ್ ಎಂಬುವರಿಗೆ ಬಿಡುಗಡೆ ಮಾಡಲು ನರಸಿಂಹಮೂರ್ತಿ ಮೂರುವರೆ ಲಕ್ಷ ರೂಪಾಯಿ ಲಂಚ ಕೊಡುವಂತೆ ಬೇಡಿಕೆ ಇಟ್ಟಿದ್ದರು ಎಂದು ಆರೋಪಿಸಲಾಗಿದೆ. ಈ ಸಂಬಂಧ ಹಲವು ದಿನಗಳಿಂದ ಹಗ್ಗ ಜಗ್ಗಾಟ ನಡೆಯುತ್ತಿತ್ತು. ಹಣ ಕೊಡುವವರೆಗೂ ನಾನು ಚೆಕ್ ಬರೆಯಲ್ಲ ಎಂದು ಆಯುಕ್ತರು ಹಠಕ್ಕೆ ಬಿದ್ದಿದ್ದರು ಎನ್ನಲಾಗಿದೆ. ಇದರಿಂದ ಬೇಸತ್ತ ಸುನೀಲ್ ಲೋಕಾಯುಕ್ತಕ್ಕೆ ದೂರು ನೀಡಿದ್ದರು. ಇಂದು ಬೆಳಗ್ಗೆ ಹಣ ನೀಡುವೆ ಎಂದು ಸುನೀಲ್ ಆಯುಕ್ತರಿಗೆ ತಿಳಿಸಿದ್ದರು. ಆದರೆ ಆಯುಕ್ತರು ಎಂಜಿನಿಯರ್ ವೆಂಕಟೇಶ್ ಅವರ ಮೂಲಕ ತಲುಪಿಸುವಂತೆ ಹೇಳಿದ್ದರು. ವೆಂಕಟೇಶ್ಗೆ ಹಣ ನೀಡುತ್ತಿದ್ದಾಗ ಲೋಕಾಯುಕ್ತ ಇನ್ಸ್ಪೆಕ್ಟರ್ಗಳಾದ ಬಾಲು ಮತ್ತು ಶಿಲ್ಪಾ ನೇತೃತ್ವದ ತಂಡ ದಾಳಿ ನಡೆಸಿ ಲಂಚ ಬಾಕರನ್ನು ವಶಕ್ಕೆ ಪಡೆದು ವಿಚಾರಣೆಗೆ ಒಳಪಡಿಸಿದ್ದಾರೆ. ಮತ್ತೊಂದೆಡೆ ಆಯುಕ್ತರಿಂದ ಅಮಾಯಕ ವೆಂಕಟೇಶ್ ಅವರನ್ನ ಬಲಿಪಶು ಮಾಡಲಾಗಿದೆ. ಎಂಜಿನಿಯರ್ ಅವರನ್ನು ಬಿಡಿಸಲು ಲೋಕ ಅಧಿಕಾರಿಗಳ ಮೇಲೆ ಒತ್ತಡ ಹಾಕಲು ನಗರಸಭೆಯ ಸದಸ್ಯರು ಪ್ರಯತ್ನಿಸಿದ ಘಟನೆ ಕೂಡ ನಡೆದಿದೆ. ಆದರೆ ಇದಕ್ಕೆ ಇನ್ಸ್ಪೆಕ್ಟರ್ ಬಾಲು ಗರಂ ಆಗಿ ಲಂಚದ ಹಣ ಪಡೆಯುತ್ತಿದ್ದ ವೇಳೆಯೇ ದಾಳಿ ಮಾಡಿದ್ದೇವೆ, ಅಮಾಯಕ ಅಧಿಕಾರಿಗಳ ಮೇಲೆ ದಾಳಿ ಮಾಡಿಲ್ಲ ಎಂದು ಸ್ಪಷ್ಟನೆ ನೀಡಿದ್ದಾರೆ.
ಪಕ್ಕ ಸಿಕ್ಕಲ್ಲ.